ಹನುಮ ಬಾರೋ ಬಲಭೀಮ ಬಾರೋ, ಹನುಮ ಬಾರೋ ಬಲಭೀಮ ಬಾರೋ, ಕರವ ಮುಗಿದು ಬೇಡಿಕೊಂಬೆ ಮಧ್ವ ಬಾರೋ, ಕರವ ಮುಗಿದು ಬೇಡಿಕೊಂಬೆ ಮಧ್ವ ಬಾರೋ. ಹನುಮ ಬಾರೋ ಬಲಭೀಮ ಬಾರೋ, ಕರವ ಮುಗಿದು ಬೇಡಿಕೊಂಬೆ ಮಧ್ವ ಬಾರೋ, ಕರವ ಮುಗಿದು ಬೇಡಿಕೊಂಬೆ ಮಧ್ವ ಬಾರೋ. ಬಾಲನೆತ್ತಿ ಲಂಕೆಗೆ ಹಾರಿದ ಧೀರ ಬಾರೋ, ಬಾಲನೆತ್ತಿ ಲಂಕೆಗೆ ಹಾರಿದ ಧೀರ ಬಾರೋ, ಸೇತುವೆ ಕಟ್ಟಿ ಸೀತೆಯ ತಂದ ಹನುಮ ಬಾರೋ, ಸೇತುವೆ ಕಟ್ಟಿ ಸೀತೆಯ ತಂದ ಹನುಮ ಬಾರೋ. ಹನುಮ ಬಾರೋ ಬಲಭೀಮ ಬಾರೋ, ಕರವ ಮುಗಿದು ಬೇಡಿಕೊಂಬೆ ಮಧ್ವ ಬಾರೋ. ಬಂಡಿ ಅನ್ನವನುಂಡ ದ್ರೌಪದಿ ಗಂಡ ಬಾರೋ, ಬಂಡಿ ಅನ್ನವನುಂಡ ದ್ರೌಪದಿ ಗಂಡ ಬಾರೋ, ಕಾಮ ಕೀಚಕನ ಕೊಂದ ಭೀಮ ಬಾರೋ, ಕಾಮ ಕೀಚಕನ ಕೊಂದ ಭೀಮ ಬಾರೋ. ಹನುಮ ಬಾರೋ ಬಲಭೀಮ ಬಾರೋ, ಕರವ ಮುಗಿದು ಬೇಡಿಕೊಂಬೆ ಮಧ್ವ ಬಾರೋ. ಅದ್ವೈತರನ್ನು ಗೆದ್ದ ಪ್ರಸಿದ್ಧ ಬಾರೋ, ಅದ್ವೈತರನ್ನು ಗೆದ್ದ ಪ್ರಸಿದ್ಧ ಬಾರೋ, ಮುದ್ದು ದ್ವಾರಕೆ ಕೃಷ್ಣನ ಪ್ರಿಯ ಮಧ್ವ ಬಾರೋ, ಮುದ್ದು ದ್ವಾರಕೆ ಕೃಷ್ಣನ ಪ್ರಿಯ ಮಧ್ವ ಬಾರೋ. ಹನುಮ ಬಾರೋ ಬಲಭೀಮ ಬಾರೋ, ಹನುಮ ಬಾರೋ ಬಲಭೀಮ ಬಾರೋ, ಕರವ ಮುಗಿದು ಬೇಡಿಕೊಂಬೆ ಮಧ್ವ ಬಾರೋ, ಕರವ ಮುಗಿದು ಬೇಡಿಕೊಂಬೆ ಮಧ್ವ ಬಾರೋ, ಕರವ ಮುಗಿದು ಬೇಡಿಕೊಂಬೆ ಮಧ್ವ ಬಾರೋ.